ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಈ ವಿಷಯವನ್ನ ನಂಬೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಎಲ್ಲರಂತೆ ಖುಷಿ ಖುಷಿಯಾಗಿದ್ದವರು, ಇನ್ನೂ ಹತ್ತಾರು ಕಾಲ ಬಾಳಿ ಬದುಕಬೇಕಿದ್ದವರು, ಒಂದೇ ಒಂದು ಕ್ಷಣದಲ್ಲಿ ವಿಧಿಯ ಮೋಸದ ಹೊಡೆತಕ್ಕೆ ಸಿಲುಕಿದವರು ದಿಢೀರಂತ ಸಾವಿನ ಮನೆ ಸೇರಿದ್ದಾರೆ. ಹೃದಯಾಘಾತದ ರೂಪದಲ್ಲಿ ಬಂದ ಯಮರಾಯ ಸಣ್ಣದೊಂದು ಸುಳಿವನ್ನು ಕೊಡದಂತೆ ಕರ್ಕೊಂಡು ಹೋಗಿದ್ದಾರೆ. ಬಣ್ಣದ ಬದುಕಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಹತ್ತಾರು ಸಿನಿಮಾದಲ್ಲಿ ನಟಿಸ್ಬೇಕು ಅಂದ್ಕೊಂಡಿದ್ದ ನಟಿ ದುರಂತ ಅಂತ್ಯ ಕಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹೃದಯಾಘಾತ ಅನ್ನೋದೇ ಹೀಗೆ, ಸಣ್ಣದೊಂದು ಸುಳಿವನ್ನು ಕೊಡಲ್ಲ, ಏನಾಗ್ತಾ ಇದೆ ಅನ್ನೋದನ್ನ ತಿಳಿಯೋದಿಕ್ಕೂ ಆಗಲ್ಲ. ಸಾಯೋ ಕೊನೆ ಕ್ಷಣದವರೆಗೂ ಚೆನ್ನಾಗಿದ್ದವರನ್ನ ಬಿಡಲ್ಲ. ಇವ್ರಿಗೇನ್ ಬಿಡಪ್ಪ ಆರಾಮಾಗಿದ್ದಾರೆ ಅನ್ಕೊಂಡ್ರೆ ಅದಕ್ಕಿಂತ ತಪ್ಪು ಇನ್ನೊಂದಿಲ್ಲ. ಎದೆನೋವಿನ ರೂಪದಲ್ಲಿ ಬರೋ ಜವರಾಯ ಒಂದೇ ಕ್ಷಣದಲ್ಲಿ ಪ್ರಾಣ ಪಕ್ಷಿಯನ್ನ ಕಿತ್ಕೊಂಡು ಹೋಗ್ತಾನೆ. ಭೂಮಿ ಮೇಲಿನ ಎಂಥದ್ದೋ ಕಾಯಿಲೆಗೆ ಔಷಧಿ ಕಂಡು ಹಿಡ್ದಿದ್ದಾರೆ, ಆದ್ರೆ ಈ ಹೃದಯಾಘಾತದ ಮುನ್ಸೂಚನೆ ತಿಳಿಯೋದಿಕ್ಕೆ ಆಗ್ತಾ ಇಲ್ಲ. ಯಾವ ಕ್ಷಣದಲ್ಲಿ ಹೃದಯಾಘಾತ ಆಗುತ್ತೆ, ಯಾವಾಗ ಯಾರು ಸಾವನ್ನಪ್ತಾರೆ ಅನ್ನೋದನ್ನ ಅರಿಯೋದಕ್ಕೆ ಆಗ್ತಾ ಇಲ್ಲ. ಆತ್ಮೀಯರೇ, ಇವರೇ ಹೃದಯಾಘಾತದಿಂದ ಸಾವನ್ನಪ್ಪಿದ ನಟಿ ಶೆಫಾಲಿ ಜರಿವಾಲಾ. ಇವರಿಗಿನ್ನೂ ಜಸ್ಟ್ ನಲವತ್ತೆರಡು ವರ್ಷ ಅಷ್ಟೇ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂದಿದ್ದಕ್ಕೆ ಹಲವರು ಕನ್ನಡದ ಯಾವೊಬ್ಬ ನಟಿಗೆ ಏನೋ ಆಗಿರ್ಬೇಕು ಅಂತ ತುಂಬಾ ಜನ ಕನ್ಫ್ಯೂಸ್ ಆಗಿದ್ರು. ಬೆಳ್ಳಂಬೆಳಿಗ್ಗೆ ಈ ಸುದ್ದಿ ನೋಡಿ ತುಂಬಾ ಜನ ಶಾಕ್ ಕೂಡ ಆಗಿದ್ರು. ಹಿಂದಿ ನಟಿ ಶೆಫಾಲಿ ಜರಿವಾಲಾ ಸಾವನ್ನಪ್ಪಿರೋದು ಯಾರಾದ್ರೆ ಏನಂತೆ, ಕನ್ನಡವೇ ಆಗಲಿ ಹಿಂದಿಯೇ ಆಗಲಿ ಅವರದ್ದು ಒಂದು ಜೀವ ಅಲ್ವಾ. ಅವರಿಗೂ ಮನೆ ಮಠ ಸಂಸಾರ ಅನ್ನೋದಿರುತ್ತೆ, ಅವರಿಗೂ ನನ್ನೋರು ತನ್ನೋರು ಅನ್ನೋರಿರ್ತಾರೆ. ಹಿಂದಿ ಬಿಗ್ ಬಾಸ್ ಸೀಸನ್ ಹದಿಮೂರರ ಸ್ಪರ್ಧಿಯಾಗಿದ್ದ ಶೆಫಾಲಿ ಹಿಂದಿ ಕಿರುತೆರೆಯಲ್ಲೂ ನಟಿಸ್ತಾ ಇದ್ರು. ಇದರ ಜೊತೆಗೆ ಹಲವು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಆತ್ಮೀಯರೇ, ಸಿನಿಮಾದ ಒಂದಿಷ್ಟು ಕೆಲಸ ಮುಗಿಸ್ಕೊಂಡ್ ಬಂದಿದ್ದ ಶೆಫಾಲಿ ಅದ್ಯಾಕೋ ಸುಸ್ತಾದಂತೆ ಕಾಣ್ತಾ ಇದ್ರು. ಮನೆಗ್ ಬಂದ ಕೂಡಲೇ ತುಂಬಾ ಟಯರ್ಡ್ ಆಗಿದ್ರಂತೆ. ಮೋಸ್ಟ್ಲಿ ಇದೇ ಅನ್ಸುತ್ತೆ ಸಾವಿನ ಮುನ್ಸೂಚನೆ. ಮನೆಯಲ್ಲಿ ಗಂಡ ಹೆಂಡತಿ ಊಟ ಮಾಡಿ ನಿದ್ರೆಗೆ ಜಾರೋದಕ್ಕೆ ಹೊರಟಿದ್ರು. ಅಷ್ಟೊತ್ತಿಗಾಗಲೇ ಎದೆ ನೋವು ಕಾಣಿಸ್ಕೊಂಡಿದೆ. ನನಗ್ಯಾಕೋ ವಿಪರೀತ ಎದೆ ನೋಯ್ತಾ ಇದೆ ಅಂದಿದ್ದಷ್ಟೇ ಕೊನೆ. ಆಮೇಲೆ ಒಂದೇ ಒಂದು ಮಾತನಾಡೋದಿಕ್ಕೂ ಆಗ್ಲಿಲ್ಲ. ಎದೆ ನೋವು ಅಂತ ಕುಸಿದು ಬಿದ್ದ ಶೆಫಾಲಿ ಮತ್ತೆ ಮೇಲೇಳಲೇ ಇಲ್ಲ. ಹೆಂಡತಿ ಗಂಡನ ಕಣ್ಣೆದುರೇ ಕುಸಿದು ಬೀಳ್ತಾ ಇದ್ದಂತೆ ಶೆಫಾಲಿ ಪತಿ ಕೈಕಾಲೇ ನಿಂತು ಹೋದಂತಾಗಿತ್ತು. ಸೀದಾ ಮಧ್ಯರಾತ್ರಿಯಲ್ಲೇ ಬೆಲ್ಲವೋ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ.
ಎಮರ್ಜೆನ್ಸಿ ವಾರ್ಡ್ನಲ್ಲಿ ವೈದ್ಯರು ಪರೀಕ್ಷೆ ಶುರು ಮಾಡೋದ್ರೊಳಗೆ ನಟಿ ಶೆಫಾಲಿ ಪ್ರಾಣ ಪಕ್ಷಿ ಹಾರ್ ಹೋಗಿತ್ತು. ನಟಿ ಶೆಫಾಲಿಗೆ ಯಾವ ಸಮಸ್ಯೆ ಇರ್ಲಿಲ್ಲ. ನಿನ್ನೆ ಸಂಜೆವರೆಗೂ ಚೆನ್ನಾಗೇ ನಗ್ತಾ ನಗ್ತಾ ಇದ್ರು. ಈ ಹಿಂದೆ ಕೂಡ ಹೃದಯ ಸಂಬಂಧಿ ಯಾವುದೇ ತೊಂದರೆ ಇರ್ಲಿಲ್ಲ. ಆದ್ರೀಗ ಏಕಾಏಕಿ ಹೃದಯಾಘಾತ ಅನ್ನೋ ಹೆಮ್ಮಾರಿ ಜೀವವನ್ನೇ ಕಸಿದಿದೆ. ಆತ್ಮೀಯರೇ, ನಟಿ ಶೆಫಾಲಿ ಎರಡು ಸಾವಿರದ ಇಪ್ಪತ್ತರ ಇಸವಿಯಲ್ಲಿ ರಿಮಿಕ್ಸ್ ವಿಡಿಯೋ ಸಾಂಗ್ ಮೂಲಕ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆದ್ರು.
ಕಾಟಾ ಲಗಾ ಅನ್ನೋ.
ಬಳಿಕ ಒಂದಿಷ್ಟು ಸಿನಿಮಾಗಳನ್ನು ನಟನೆ ಮಾಡಿದ್ರು. ಅಷ್ಟೇ ಅಲ್ಲ, ಸಲ್ಮಾನ್ ಖಾನ್ ನಡೆಸಿಕೊಡೋ ಬಿಗ್ ಬಾಸ್ ಸೀಸನ್ ಹದಿಮೂರರಲ್ಲೂ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಇನ್ನು ನಟಿ ಶೆಫಾಲಿ ಪುನೀತ್ ರಾಜ್ಕುಮಾರ್ ಜೊತೆಗೆ ನಟಿಸಿದ್ದಾರೆ. ಹುಡುಗರು ಸಿನಿಮಾದಲ್ಲಿ ಬೋರ್ಡು ಇರದ ಬಸ್ ಅನ್ನು ನಾ ಹತ್ತಿ ಬಂದ ಚೋಕರಿ ಅನ್ನೋ ಸಾಂಗ್ ಇದೆ. ಈ ಸಾಂಗ್ ನ ನೀವೆಲ್ಲ ನೋಡಿರ್ತೀರಾ, ಕೇಳಿಯೂ ಇರ್ತೀರಾ. ಇದೇ ಸಾಂಗ್ ನಲ್ಲಿ ಐಟಮ್ ಡಾನ್ಸರ್ ಆಗಿ ಕಾಣಿಸ್ಕೊಂಡವರೇ ಈ ಶೆಫಾಲಿ.
ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ.
ಇವರಿಗಿನ್ನೂ ಜಸ್ಟ್ ನಲವತ್ತೈದು ವರ್ಷ. ಬದುಕಿ ಬಾಳ್ಬೇಕಿದ್ದಿದ್ದು ತುಂಬಾ ಆಯ್ತು. ಆದ್ರೆ ಏನ್ ಮಾಡುವುದು, ಕಾಲದ ಕರೆ ಬಂದಾಗ ಎಲ್ಲರೂ ಹೊರಡ್ಲೇಬೇಕು. ಆತ್ಮೀಯರೇ, ಇದಿಷ್ಟು ನಟಿ ಶೆಫಾಲಿ ಕಥೆ ಆಯ್ತು. ಈಗ ಕರ್ನಾಟಕದಲ್ಲೇ ಒಂದು ಆಘಾತಕಾರಿ ವಿಷಯದ ಬಗ್ಗೆ ಹೇಳ್ತೀವಿ ಬನ್ನಿ. ಹಾಸನ ಜಿಲ್ಲೆಯಲ್ಲಿ ಅದೇನಾಗ್ತಾ ಇದೆಯೋ ಗೊತ್ತಿಲ್ಲ, ನಿಜಕ್ಕೂ ಸಮಸ್ಯೆ ಕಾಡ್ತಾ ಇದೆಯೋ ಅಥವಾ ಕಾಕತಾಳೀಯವೋ ಗೊತ್ತಿಲ್ಲ. ಹಾಸನ ಜಿಲ್ಲೆಯಲ್ಲಿ ಒಬ್ಬರಾದ ಮೇಲೆ ಒಬ್ರು ಹೃದಯಾಘಾತಕ್ಕೆ ಬಲಿಯಾಗ್ತಿದ್ದಾರೆ. ಅದು ಸಹ ಚಿಕ್ಕ ಚಿಕ್ಕ ವಯಸ್ಸಿನವರೇ ಸಾವಿನ ಮನೆ ಸೇರ್ತಿದ್ದಾರೆ. ಜಸ್ಟ್ ಒಂದೇ ಒಂದು ತಿಂಗಳಲ್ಲಿ ಹದಿನೈದು ಮಂದಿ ಹೃದಯಾಘಾತಕ್ಕೆ ಮೃತಪಟ್ಟಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಹಾಸನ ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಹೃದಯಾಘಾತಕ್ಕೆ ಸಾವನ್ನಪ್ತಿರೋರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮೊನ್ನೆ ಇಬ್ರು ಹೃದಯಾಘಾತಕ್ಕೆ ಬಲಿಯಾಗಿದ್ರು, ಇನ್ನೊಬ್ರು ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ರು. ವಾರದಲ್ಲಿ ನಾಲ್ಕೈದು ಮಂದಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿದ್ದಾರೆ. ಇದು ಬೇರೆ ಜಿಲ್ಲೆಗಳಿಗೆ ಹೋಲಿಸಿಕೊಂಡ್ರೆ ಹಾಸನದಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಹಾಸನ ಜನ ಕನಸಲ್ಲೂ ಬೆಚ್ಚಿ ಬೀಳೋದಕ್ಕೆ ಶುರು ಮಾಡಿದ್ದಾರೆ. ಎದೆನೋವು ಕಾಣಿಸ್ಕೊಂಡ್ರೆ ಸಾಕು, ಮೊದಲು ಆಸ್ಪತ್ರೆ ಕಡೆ ಮುಖ ಮಾಡುವಂತಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಾಗ್ತಾ ಇರೋ ಸಮಸ್ಯೆ ಬಗ್ಗೆ ಅಲ್ಲಿನ ವೈದ್ಯರಿಗೆ ತಿಳಿಯೋದಕ್ಕೆ ಆಗ್ತಾ ಇಲ್ಲ. ಜನರ ಜೀವನ ಶೈಲಿಯೇ ಇದಕ್ಕೆಲ್ಲ ಕಾರಣ ಎನ್ನಲಾಗ್ತಾ ಇದೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಜಂಕ್ ಫುಡ್ ತಿನ್ನೋದಿಕ್ಕೂ ಮೊದಲು ಹತ್ತು ಬಾರಿ ಯೋಚನೆ ಮಾಡಿ. ನಿಮ್ಮ ಜೀವಕ್ಕೆ ನೀವೇ ಹೊಣೆಗಾರರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.